ಗಾಂಡ್ಲಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ ಗೌರವಾನ್ವಿತರು ಕೋಮಲ್ ನಿರ್ದೇಶಕರು ಹನುಮೇಶ್ ರವರು ಅಧಿಕಾರ ಬಂದ ತಕ್ಷಣ ಹಸುಗಳ ಹಾಲು ಕರೆಯುವ ಯಂತ್ರೋಪಕರಣಗಳು ಈ ದಿನ ಉದ್ಘಾಟನೆ ಕಾರ್ಯಕ್ರಮ ಯಶಸ್ಸು. ಈ ಕಾರ್ಯಕ್ರಮದಲ್ಲಿ ಗೌರವಾನ್ವಿತರು ನಿವೃತ್ತ ಅಧಿಕಾರಿ ಐಎಫ್ಎಸ್ ನಾಗರಾಜ್ರವರು, ಡೈರಿ ಅಧ್ಯಕ್ಷರು ರಾಜ್ಕುಮಾರ್, ವಿಸ್ತರಣಾಧಿಕಾರಿಗಳು ಪಿಕೆ ನರಸಿಂಹರಾಜು ಹಾಗೂ ಎನ್ ಶಂಕರ್, ಗ್ರಾಮದ ಹಿರಿಯರು ವೀರಭದ್ರಪ್ಪ, ಕಾರ್ಯದರ್ಶಿ ಶ್ರೀನಿವಾಸ್, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದು, ಕಾರ್ಯಕ್ರಮದ ಬಗ್ಗೆ ಗೌರವಾನ್ವಿತರು ಕೋಮಲ್ ನಿರ್ದೇಶಕ ಹನುಮೇಶ್ ರವರು ಹಾಗೂ ನಿವೃತ್ತಾಧಿಕಾರಿಗಳು ಮತ್ತು ಗ್ರಾಮದ ಯುವ ಮುಖಂಡ ದರ್ಶನ್ ರವರು ಡೈರಿ ಅಭಿವೃದ್ಧಿ ಹಾಗೂ ಎಲ್ಲ ಜನಸಾಮಾನ್ಯರ ಮೂಲಭೂತ ಸೌಕರ್ಯಗಳ ಬಗ್ಗೆ ಸವಿಸ್ತಾರವಾಗಿ ಸಲಹೆ ಸೂಚನೆಗಳು ವ್ಯಕ್ತಪಡಿಸಿದರು.
ಸೊ ಇದರಿಂದ ಏನಾಗ್ತದೆ, ಮನೆಗಳಲ್ಲಿ ಇರೋ ಹಸುಗಳೆಲ್ಲ ಮಾರ್ಬಿಟ್ಟು ಹಾಲಿನ ಉತ್ಪಾದನೆ ಕುಂಠಿತವಾಗ್ತಾ ಇತ್ತು. ಆಗ ಈ ನಿಟ್ಟಿನಲ್ಲಿ ಹಾಲಿನ ಉತ್ಪಾದನೆ ಹೆಚ್ಚು ಮಾಡಲು ನಾವು ಮಿಲ್ಕಿಂಗ್ ಮಿಷನ್ ಮಾಡೋದ್ರಿಂದ ಇದರಲ್ಲಿ ಯಾವುದೇ ತೊಂದರೆ ಇರೋದಿಲ್ಲ. ಇಲ್ಲ, ನಾವು ಕೈಲಿ ಹಾಲು ಹಿಂಡ್ಬೇಕಾದ್ರೆ ಒಂದು ಸ್ವಲ್ಪ ಹೊತ್ತು ಒಂದು ಹಸುನ ಎರಡು ಹಸುನ ಹಿಂಡಿದ್ಮೇಲೆ ಹಾಲು ಕೈ ನೋವು ಬಂದು ಸ್ವಲ್ಪ ಹಾಲು ಅಲ್ಲಲ್ಲಿ ಉಳಿಯುವಂತ ಚಾನ್ಸಸ್ ಇತ್ತು. ಬಟ್ ಹಾಲು ಉಳಿಯೋದ್ರಿಂದ ಬಟ್ ನಮ್ಗೆ ಉತ್ಪಾದಕ ಹಾಲು ಕಡಿಮೆ ಆಗೋದಲ್ಲ, ಜೊತೆಗೆ ಹಾಲಿನ ಹಸುವಿನ ಆರೋಗ್ಯದ ಮೇಲೂ ತೊಂದರೆ ಆಗ್ತಾ ಇತ್ತು. ಆಮೇಲೆ ಇದರಿಂದ ಒಂದು ಲೀಟರ್ 10 ಪೈಸೆ ಹೆಚ್ಚಿಗೆ ನಾವು ಪ್ರೋತ್ಸಾಹ ಕೊಡ್ತೀವಿ, ಸಂಘಕ್ಕೆ 20 ಪೈಸೆ ಕೊಡ್ತೀವಿ ಮೈಂಟೆನೆನ್ಸ್ ಚಾರ್ಜಸ್ ಅಂತ. ಈ ಎಲ್ಲ ಗಮನ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ಇದನ್ನ ಹಾಲಿನ ಉತ್ಪಾದನೆ ಹೆಚ್ಚು ಮಾಡೋಕೆ ನಾವು ಸಹಕಾರ, ನಿಮ್ದೆಲ್ಲ ಸಹಕಾರ ಕೊಡ್ತೀವಿ. ಹಾಗೂ ಈಗ ನಮ್ಮಲ್ಲಿ ಸಿಗುವ ಎಲ್ಲ ಸೌಕರ್ಯಗಳು, ಇಷ್ಟು ದಿವಸ ನಿಮ್ಮ ಮಿಲ್ಕಿಂಗ್ ಮಿಷಿನ್ ಆಗಲಿ, ಇಂಡಿವಿಜುವಲ್, ಆಮೇಲೆ ಇದು ಮ್ಯಾಟ್ ಆಗಲಿ, ಚಾಪ್ ಕಟ್ರ್ ಆಗಲಿ, ಇವೆಲ್ಲ ಏನು ಇರಲಿಲ್ಲ. ಇನ್ನು ಮುಂದೆ 3-4 ತಿಂಗಳಾದ್ಮೇಲೆ, ಯಾಕಂದ್ರೆ ಬೋರ್ಡ್ ವೇದಿಕೆ ಮೇಲಿರುವ ಅಧ್ಯಕ್ಷ ರಾಜ್ಕುಮಾರ್ ಅವರೇ, ಹಿರಿಯ ಅರಣ್ಯಾಧಿಕಾರಿಗಳು, ರಿಟೈರ್ಡ್ IFS officer ಹಾಗೂ ನಮ್ಮ ಭಾವನವರಾದ ನಾಗರಾಜ್ ಅವರೇ, ದರ್ಶನ್, ನಮ್ಮ ನಿರ್ದೇಶಕರೇ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಗಾಂಡ್ಲಹಳ್ಳಿ ಹಾಗೂ ಸುತ್ತಮುತ್ತ ಗ್ರಾಮದ ನನ್ನ ಹಾಲು ಉತ್ಪಾದಕರೇ, ಹಾಗೂ ಅಧಿಕಾರ ಮಿತ್ರರೇ, ಹಾಗೂ ನಮ್ಮ ಯುವ ನರಸಿಂಹರಾಜ್ ಅವರು. ಈಗಾಗಲೇ ನಮ್ಮ ಇವರು ಹೇಳಿದ್ರು, ನಮ್ಮ ನರಸಿಂಹರಾಜ್ ಅವರು, ನಾನು ಎರಡನೇ ಬಾರಿ ಗೆದ್ದ ಮೇಲೆ ಇದೇ ಫಸ್ಟು ಒಂದು ಅಭಿವೃದ್ಧಿ ಕೆಲಸದ ಹತ್ರ ಪ್ರಾರಂಭ ಮಾಡೋದು ಇದು ಬುನಾದಿ ಆಗಿದೆ ಇವತ್ತು ಗಾಂಡ್ಲಹಳ್ಳಿ. ಇವತ್ತು.
ಈ ಮಿಲ್ಕಿಂಗ್ ಮಿಷಿನ್ ಕೊಟ್ಟಿದ್ವಿ. ಮಿಲ್ಕಿಂಗ್ ಮಿಷಿನ್ ಕೊಡೋದ್ರಿಂದ ಈಗ ಎಷ್ಟೋ ಜನ ನಮ್ಮ ಹಳ್ಳಿಗಳಲ್ಲಿ ಹಳೆ ಕಾಲದವರು ಹಾಲು ಹಿಂಡ್ತಾ ಇದ್ರು, ಎಷ್ಟು ಬೇಕಾದ್ರೂ ಇಡ್ತಾ ಇದ್ರು. ಒಂದು 4 ಹಸು ಇಲ್ಲ, 5 ಹಸು ಇರಲಿ, 2 ಹಸು ಇರಲಿ, 3 ಹಸು ಇರಲಿ. ಈ ಹೊಸ ಜನ್ರೇಷನ್ ಅವರು ಆದಷ್ಟು ಬೆಂಗಳೂರು ಸಿಟಿ ಕಡೆ ಬಿದ್ದೋಗ್ತಿದ್ರೆ, ಇಲ್ಲಿದ್ರು ಕೂಡ ಹಾಲು ಕರೆಯೋ ಇದು ಒಂಥರ ಬೇರೆ ದಾರಿಯಲ್ಲಿದೆ. ಅದರಿಂದ ನಾವು ಯಾವುದೇ ಕಾರಣಕ್ಕೂ ಹಸುಗಳು ಸಾಲ ಕೊಡುವಂತ ಐಡಿಯಾ ಇಲ್ಲ. ಬೇರೆ ರೀತಿಯಲ್ಲಿ ನಾವು ಯಾವಾಗಲೂ ಸಾಲ ಮಾಡ್ತೀವೋ, ಉತ್ತಮ ರೇಟ್ ಕೊಡ್ಸೋದು ಅಥವಾ ಈ ಸ್ಕೀಮ್ಸ್ ಅಲ್ಲಿ ಸಬ್ಸಿಡಿ ನಾವೆಲ್ಲ ರೀತಿ ವ್ಯವಸ್ಥೆಗಳು ಮಾಡೋದು, ಆಮೇಲೆ ಬಿಲ್ಡಿಂಗ್ ಕಟ್ಸ್ಕೊಡೋಕ್ಕೆ, ಮಿಲ್ಕಿಂಗ್ ಮಿಷಿನ್ ಹಾಕೋದಕ್ಕೆ, BMC ಈ ಸಹಾಯ ನಾವು ಮಾಡ್ತೀವಿ. ಆಮೇಲೆ ವಿಶೇಷ ಸಂದರ್ಭದಲ್ಲಿ ಏನಾದರೂ ಬಂದ್ರೆ ಅದು ಕೂಡ ಹೆಚ್ಚುಕೊಂಡು ನಾವು ಗಾಂಡಡಿಗೆ ಮಾಡ್ತೀವಿ. ಈಗ ಮೊನ್ನೆ ನಮ್ಮ ರಾಧಾಗೌಡರು ಅವರು ಸಹಾಯ ಮಾಡಿದ್ರು, ಕೋಆಪರೇಟಿವ್ ನಮ್ಮ ಸುಧಾಕರ್ ಸಾಹೇಬ್ ಮಿನಿಸ್ಟರ್ಗೆಲ್ಲ ಅವರು ಸ್ಪೆಷಲ್ ಆಗಿ ಕೊಡ್ಸೋಕೆ ಮಾಡಿದ್ರು. ಈಗ ನನ್ನ ಕೋಟ ಆಗೋಗಿತ್ತು, ಮತ್ತೆ ನಾನು ಕೇಳಿದ್ರೆ ಕೋಟ ಕೊಡ್ತಾ ಇರ್ಲಿಲ್ಲ ಈ ಎಕ್ಸ್ಟ್ರಾ ಕೊಡೋದಕ್ಕೆ. ಅವಾಗ ಅವ್ರು ಮಿನಿಸ್ಟರ್ ಕೊಟ್ಟರು ಕೊಡ್ಸಿದ್ರು. ಹಂಗೆ ಒಬ್ಬರು ಒಂದೊಂದು ಕೈ ಆಡಿಸ್ಬೇಕು, ಪ್ರತಿಯೊಬ್ಬರು ಪ್ರತಿಯೊಂದು ಹಂತದಲ್ಲೂ ಕೈ ಆಡಿಸೋದ್ರಿಂದ ರಾಜಕೀಯ ತಳ್ಕೊಡ್ದು ಯಾವುದೇ ವಿಷಯ ಯಾವುದೇ ಕಾರಣಕ್ಕೂ ಊರಲ್ಲಿ ಎಲೆಕ್ಷನ್ ಟೈಮಲ್ಲಿ ಮಾತ್ರ ರಾಜಕೀಯ, ಮಿಕ್ಕಿದ ಟೈಮಲ್ಲಿ ಊರಿನ ಅಭಿವೃದ್ಧಿ ಜನರು ಒಂದಾಗಿದ್ದರೆ ಆ ಊರು ಉದ್ಧಾರ ಆಗೋದು, ಆ ಜನಗಳಿಗೆ ಅನುಕೂಲ ಆಗೋದು. ಇದನ್ನ ಗಮನದಲ್ಲಿ ಇಟ್ಕೊಂಡು ಎಲ್ಲ ತಿಳ್ಕೊಂಡು ಆ ಕೆಲಸ ಮಾಡೋದು ಒಳ್ಳೇದು ಅಷ್ಟೇ. Thank you.
ಸಂಪತ್ತಣ್ಣ.
ಬೇಕು ಅಂದ್ರೆ ಅದೆಷ್ಟೋ ಅಡಚಣೆಗಳು ಬಂದವು ನಮಗೆ ಡೈರಿ ಕಟ್ಟೋ ನಿರ್ಮಾಣ ಮಾಡುವ ಹಂತದಲ್ಲಿ. ಗೊತ್ತೋ ಗೊತ್ತಿಲ್ಲದೇನೋ ನಾವು ದೊಡ್ಡದಾಗಿ ಇದಕ್ಕೆ ಪ್ಲಾನ್ ಮಾಡ್ಕೊಂಡು ಡೈರಿ ದೊಡ್ಡದಾಗಿ ವಿಶಾಲವಾಗಿ ಕಟ್ಟಬೇಕು ಅಂತ ಅನ್ಕೊಂಡ್ಬಿಟ್ರೆ, ಆದ್ರೆ ದೂರದಲ್ಲಿ ನಾವು ಆಲೋಚನೆ ಮಾಡಲಿಲ್ಲ, ಇದೇನ ಹೆಂಗಾಗ್ಬೋದು ಮುಂದಕ್ಕೆ ಅಂತ. ಆದ್ರೆ ನಮ್ಮ ಅದೃಷ್ಟಕ್ಕೆ ನಮ್ಮ ಮಾವನವರು ಅನ್ವೇಷ್ ಅವರು ಡೈರಿ ಅಲ್ಲಿ ಡೈರೆಕ್ಟರ್ ಆಗಿ ನಮ್ಮ ಕ್ಷೇತ್ರದಿಂದ ಗೆದ್ದೋಗಿದ್ರು. ಅವ್ರು ಬೈಕೊಂಡ್ರೋ ಏನ್ ಮಾಡಿದ್ರೋ ಗೊತ್ತಿಲ್ಲ, ನಾವು ಬಿಡ್ಲಿಲ್ಲ ಅವ್ರನ್ನ. ಬೆಂಬಿಡದೆ ಅವ್ರನ್ನ ಕಾಡಿದ್ದಕ್ಕೆ ಅವರು ಬೇಜಾರು ಮಾಡ್ಕೊಳ್ತೀರ ನಮ್ಗೆ ಈ ಡೈರಿ ಕಟ್ಟಡ ಆಗೋದಕ್ಕೆ ಅನುಕೂಲ ಮಾಡಿಕೊಟ್ರು.
ಹೌದು, ರಾಮೇಗೌಡ ಜೊತೆಗೆ ರಮೇಶ್ ಮರೂರು 5 ಲಕ್ಷ ಎಕ್ಸ್ಟ್ರಾ ಕೊಡಿಸಿದ್ರು ಅದನ್ನ ಹೇಳಿ ಮರ್ತೋಗ್ಬಿಟ್ಟೆ.
ಈ ಒಂದು ಸಂದರ್ಭದಲ್ಲಿ ನಾನು ಆ ಒಂದು ವಿಚಾರವಾಗಿ ಮೊದಲಿಗೆ ನಮ್ಮ ಅನ್ವೇಷ್ ಮಾವನವ್ರಿಗೆ, ಎರಡನೇದು ರಮೇಶ್ ಕುಮಾರ್ ಅವ್ರಿಗೆ, ಮೂರನೇದು ನಮ್ಮ ರಾಮಣ್ಣವ್ರಿಗೆ, ಮೂರು ಜನಕ್ಕೆ ಎಲ್ಲ ಗ್ರಾಮಸ್ಥರ ಪರವಾಗಿ ನಾನು ಧನ್ಯವಾದಗಳು ತಿಳಿಸ್ತೇನೆ. ಯಾಕಂದ್ರೆ ಈ ಡೈರಿ ಬರೀ ಒಬ್ಬರ ಆಸ್ತಿ ಅಲ್ಲ, ಇಡೀ ಊರಿನ ಆಸ್ತಿ ಇದು. ಕಟ್ಟಡ ದೊಡ್ಡ ಕಟ್ಟಡ ನಮ್ಮ ಜಿಲ್ಲೆಯಲ್ಲೇ ಬಹುಶಃ ಎಲ್ಲೂ ಇಲ್ಲ. ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ನಾವು ಗಾಂಡ್ಲಹಳ್ಳಿ ಗ್ರಾಮದವರು ಹೈನುಗಾರಿಕೆಯಲ್ಲಿ ಇಡೀ ಬೇರೆ ಹಳ್ಳಿಗಳಿಗೆ ಮಾದರಿಯಾಗಿ ನಾವು ನಿಂತ್ಕೋಬೇಕು. ಡೈರಿ ಕಟ್ಟಡವನ್ನ ನಾವು ಸರಿಯಾಗಿ ಬಳಸ್ಕೊಂಡು ಹಾಲು ಉತ್ಪಾದನೆಯಲ್ಲಿ ಬೇರೆ ಎಲ್ಲ ಹಳ್ಳಿಗಳಿಗಿಂತ ಹೆಚ್ಚು ನಾವು ಸಾಧನೆ ಮಾಡಿ ತೋರಿಸ್ಬೇಕು ಅಂತ ನಾನು ಈ ಒಂದು ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಶ್ರೀನಿವಾಸಪುರ ತಾಲೂಕಿನಲ್ಲಿ ಮೊಟ್ಟ ಮೊದಲ ಅಭಿವೃದ್ಧಿ ಕೆಲಸ ಇವತ್ತೊಂದು ಏನು ಈ ಸಂಘಕ್ಕೆ ಸಾಮೂಹಿಕ ಹಾಲು ಕರೆಯುವ ಘಟಕ ಇವತ್ತು ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ದಾರೆ. ಅದೇ ಮಾಡಿದಂಥ ನಮ್ಮ ನಿರ್ದೇಶಕರು ಇವತ್ತು ಅಂತವರ ತಮ್ಮ ಅಮೃತ ಹಸ್ತದಿಂದ ಉದ್ಘಾಟನೆ ಮಾಡಿದ್ದಾರೆ. ನಮ್ಮನ್ನು ಎಲ್ಲರ ಪರವಾಗಿ, ನಮ್ಮ ಸ್ನೇಹಿತರು ಎಲ್ಲ ಸೇರಿರ್ತಕ್ಕಂಥ ನಾಗರಿಕರ ಪರವಾಗಿ ಅವರಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತೇನೆ.
ಸಂಘದ ಅಧ್ಯಕ್ಷರಾದಂತಹ ಗೌರವಾನ್ವಿತ ಶ್ರೀ ರಾಜ್ಕುಮಾರ್ ಅವರು ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದಾರೆ. ಅವರು ಕೂಡ ನಮ್ಮನ್ನೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾರೆ. ನಾಗರಾಜ್ ಗೌಡರವರು ಕೂಡ ನಿವೃತ್ತ ಅರಣ್ಯ ಇಲಾಖೆಯಿಂದ ಬಂದಿದ್ದಾರೆ. ಅವರು ಕೂಡ ಎಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾರೆ. ದರ್ಶನ್ ಅವರು ಸಾಮಾಜಿಕ ಮಾಧ್ಯಮದ ಕೆಲಸ ಮಾಡ್ತಾರೆ. ದರ್ಶನ್ ಕೂಡ ಎಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾರೆ. ಇನ್ನ ನಿರ್ದೇಶಕರಾದ ಶ್ರೀನಿವಾಸನ್ ಅವರು ಬಂದಿದ್ದಾರೆ. ಅವರು ಕೂಡ ಎಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾರೆ. ಇನ್ನ ನಮ್ಮ ಮುಂದುಗಡೆ ಆಸೀನರಾಗಿರ್ತಕ್ಕಂಥ ಎಲ್ಲ ಹಾಲು ಉತ್ಪಾದಕರು, ನಿರ್ದೇಶಕರು, ಎಲ್ಲ ನಾಗರಿಕರು ಕೂಡ ನಮ್ಮ ವೈಯಕ್ತಿಕವಾಗಿ ಸ್ವಾಗತವನ್ನು ಬಯಸ್ತಾ, ಏನೋ ಇವತ್ತೊಂದು ಈ ಒಂದು ಘಟಕವನ್ನ ನಮ್ಮ ಸಂಘಕ್ಕೆ ಅವರು ಅನುವು ಮಾಡಿಕೊಟ್ಟಿದ್ದಾರೆ. ಅವರಿಗೆ
ಕೊಡ್ತೀನಿ. ನನ್ನ ಈ ಸತಿ ಗೆದ್ದ ಇದರಲ್ಲಿ ನಿಮ್ಮೆಲ್ಲರ ಪಾತ್ರಗಳೆಲ್ಲ ಇದೆ. ಅದಕ್ಕೂ ನಿಮ್ಗೆ ಇನ್ನೊಂದ್ಸತಿ ನಾನು ಧನ್ಯವಾದ ಅರ್ಪಿಸ್ತಾ ನಾನು ಈ ಎರಡು ಮಾತುಗಳನ್ನ ಮುಗಿಸ್ತೇನೆ. ನಮಸ್ಕಾರ.
ಸರ್, ತಮ್ಮದೊಂದು ಈ ಗಾಂಡ್ಲಲ್ಲಿನಲ್ಲಿ ಈಗಾಗಲೇ ಮೂರನೇ ಸಾರಿ ಗೆದ್ದು ಜನರು ವಿಶ್ವಾಸ ಗಳಿಸಿದ್ದಾರೆ.
ಏ ಎಣ್ಣೆ ಸತಿ
ಎರಡನೇ ಸಾರಿ.
ಮುಂದೆ ಗೆಲ್ತೀನಿ, ನನಗೆ ಗೊತ್ತಿಲ್ಲ, ನೀವು ಹೇಳೋದು ನೋಡಿದ್ರೆ. ಹಾ, ಹೇಳಿ.
ಸರ್, ತಮ್ಮಲ್ಲಿ ಹೇಳಿದ್ರೆ ಈಗಾಗಲೇ ಮಿಷನ್ ಎಲ್ಲ ಮಾಡಿದ್ರೆ ಮುಂಬರುವ ದಿನಗಳಲ್ಲಿ ನಿಧಾನ ಆದ್ರೂ ಸರಿ ಈ ಗಾಂಡ್ಲಲ್ಲಿ ವ್ಯಾಪ್ತಿ ಎಲ್ಲ ರೈತಾಪಿ ಜನರಿಗೆ ಒಂದು ಹಸು ಸಾಲದ ರೂಪದಲ್ಲಿ ನಿಮ್ಮ ಒಂದು ಇದರಲ್ಲಿ ವ್ಯವಸ್ಥೆ ಮಾಡ್ತೀರಾ ಅಂತ.
ಒಂದು ವಿಷಯ ಹೇಳ್ತೀನಿ. ಈಗಾಗಲೇ ಈ ನಿಟ್ಟಿನಲ್ಲಿ ಹಸುಗಳು ಸುಮಾರು ಕಡೆ ಕೂರಿಸಿ ಅದರಲ್ಲಿ 80 ಮಿಷನರೀಸ್ ಅಲ್ಲಿ ಬರಬೇಕು. ರಾತ್ರೋರಾತ್ರಿ ಬರುವಂಥ ಇದಲ್ಲ. ಅಲ್ಲಿ ಪ್ರೊಸೀಜರ್ಸ್ ಇರುತ್ತೆ ಗೌರ್ಮೆಂಟು ಕೋಆಪರೇಟಿವ್ ಡಿಪಾರ್ಟ್ಮೆಂಟಲ್ಲಿ. ಅದ್ರ ಪ್ರಕಾರ ಎಲ್ಲ ವ್ಯವಸ್ಥೆಗಳು ಮಾಡಿಕೊಡ್ತೀವಿ. ಇಲ್ಲಿನ ಹಾಲು ಉತ್ಪಾದನೆ ಹೆಚ್ಚಿನ ಗಮನ ನೀಡಿ. ಆಮೇಲೆ ಇಷ್ಟೆಲ್ಲ ಸಹಕಾರ ಮಾಡಿ ಇಷ್ಟೆಲ್ಲ ದೊಡ್ಡದು ನನ್ನ ತಿಳಿದಂಗೆ ಈ ನಮ್ಮ ಏರಿಯಾದಲ್ಲೇ ಇಷ್ಟೊಂದು ದೊಡ್ಡ ಇದಕ್ಕೆ ಎಲ್ಲೂ ಇಲ್ಲ. ಏನೋ ಬಿಲ್ಡಿಂಗ್ ವ್ಯವಸ್ಥೆಯಲ್ಲಿ ಇಷ್ಟು ದೊಡ್ಡದಾಗಿ ಎಲ್ಲೂ ಕೊಟ್ಟಿಲ್ಲ. ಅದಕ್ಕೆ ತಕ್ಕನಾಗಿ ಇಲ್ಲಿ ಹಾಲಿನ ಗುಣಮಟ್ಟ, ಹಾಲಿನ ಉತ್ಪಾದನೆ, ಇದು ಒಂಥರ ಉಪಕಸುಬು ಇದ್ದಂಗೆ. ನಮ್ಮ ಡೈರಿ ಫೀಲ್ಡ್ ಉಪಕಸುಬು ಇದ್ದಂಗೆ. ನಮ್ಮ ಮೈನಲ್ಲಿ ಕೂಡ ಒಂದೊತ್ತು ಸಣ್ಣ ಪಣ್ಣ ಸ್ಕೂಲ್ ಫೀಸ್ಗಾಗೋದು, ಒಂದೊತ್ತು ಊಟಕ್ಕಾಗೋದು ಇದು. ಆಮೇಲೆ ಯಾವತ್ತೂ ನಿಮ್ಮ ಹಾಲು ನಾವು ಬೇಡ ಅನ್ನೋದಿಲ್ಲ, ವರ್ಷ ಪ್ರತಿ ತಗೊಳ್ತೀವಿ. ಇವತ್ತು ಹಾಲು ಜಾಸ್ತಿ ಆಗಿದೆ ರಜಾ ಕೊಡೋದು ಮೊದಲು ಕಾಲದಲ್ಲಿತ್ತು. ಈಗ ಆ ವ್ಯವಸ್ಥೆಗಳು ಯಾವುದಕ್ಕೂ ಇಲ್ಲ. ಅದರಿಂದ ನೀವು ಕಣ್ಣು ಮುಚ್ಕೊಂಡು ಹಾಲಿನ ಉತ್ಪಾದನೆ ಇದನ್ನು ಮುಖ್ಯ ಕಸುಬು ಮಾಡ್ಕೊಳ್ಳೋಕ್ಕೂ ದಾರಿ ಮಾಡ್ಕೊಳ್ಬೋದು. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ ಡೈರಿ ಬೆಳೀತಾ ಇದೆ. ಸೊ ಇದ್ರ ಬಗ್ಗೆ ಹೆಚ್ಚಿನ ಗಮನ ಕೊಡಿ. ನನ್ನಿಂದ ಎಲ್ಲ.
ಇದು ನಮ್ಮ ಹನುಮೇಶ್ ಅವರು ಹೇಳಿದಂಗೆ ಈ ಹಾಲು ಉತ್ಪಾದನೆ ಒಂದು ಮುಖ್ಯ ಕಸಬಾಗಿ ಮಾಡಿಕೊಂಡ್ರೆ ಅಧಿಕ ಒಂದು ಇನ್ಕಮ್ ಗಳಿಸ್ಬೋದು ನಮ್ಮ ರೈತಾಪಿ ವರ್ಗದವರು. ಅದ್ರ ಜೊತೆ ಜೊತೆಗೆ ಸರ್ವಾಂಗೀಣ ಅಭಿವೃದ್ಧಿ ಆಗಬೇಕಾದ್ರೆ ನಮ್ಮ ಒಂದು ಹಳ್ಳಿ ಎಲ್ಲರೂ ಪಾತ್ರ ವಹಿಸಬೇಕು ಅಂತ ಹೇಳಿದ್ದಾರೆ. ಅದು ಅಕ್ಷರಶಃ ನಿಜ. ಆ್ಯಕ್ಚುಲಿ ಈ ಒಂದು ನಿಟ್ಟಿನಲ್ಲಿ ಬಹಳ ನಮ್ಮ ಒಂದು ಗಾಂಡ್ಲಹಳ್ಳಿ ಗ್ರಾಮಕ್ಕೆ ನಮ್ಮ ಹನುಮೇಶ್ ಅವರು ಮತ್ತು ಎಲ್ಲ ಊರಿನ ಜನ ಸೇರಿ ಭಾಳಷ್ಟು ಒಂದು ಅಭಿವೃದ್ಧಿ ಕೆಲಸಗಳು ಈ ಹೈನುಗಾರಿಕೆಯಲ್ಲಿ ಮಾಡಿದ್ದಾರೆ. ಮುಂದೇನು ಇದು ಮುಂದುವರೆದುಕೊಂಡು ಹೋಗಲಿ ಅಂತೇಳಿ ನನ್ನ ಮಾತು ಮುಗಿಸ್ತೇನೆ.
ಡೈರಿ ಅಭಿವೃದ್ಧಿಗೆ ಅಧ್ಯಕ್ಷರಾಗ್ಲಿ, ಕಾರ್ಯದರ್ಶಿ, ಸೂಪರ್ವೈಸರ್, ಸಿಬ್ಬಂದಿ ಎಲ್ಲ ಚೆನ್ನಾಗಿದೆ. ನಿಮ್ಮೊಂದು ಸಹಕಾರ ಇದ್ರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳೀತಾ ಅಂತ ಒಂದು ಆಸೆ.
ಡೆಫಿನೆಟ್ಲಿ ನಮ್ಮ ಸಂಪೂರ್ಣ ಸಹಕಾರ ಎಲ್ಲ ರೀತಿಯಲ್ಲೂ ನಾವು ಕೊಡ್ತೇವೆ.
Thank you sir.
ಸಾಹೇಬರು ಆ ಒಂದು ದೃಷ್ಟಿಯಿಂದ ಕೂಡ ತಮ್ಮ ಸಹಕಾರ ಸಹಕಾರವನ್ನು ಮಾಡಿರೋದನ್ನ ಇವತ್ತು ಹಿಂದೆನೇ ಅವ್ರು ಗೆದ್ದು ಬಂದ ತಕ್ಷಣ ಸ್ಯಾಂಕ್ಷನ್ ಮಾಡಿಸಿದ್ದು ಅವರೇ, ಈಗ ನಮ್ಮ ಸಾಮೂಹಿಕ ಹಾಲು ಕರೆಯುವ ಘಟಕವನ್ನು ಉದ್ಘಾಟನೆ ಮಾಡಿದ್ದು ಕೂಡ ಅಂದರೆ ಅವರೇ ಅಂತ. ಆದ್ದರಿಂದ ಇವರು ಎಲ್ಲರೂ ಸೇರಿ ಈ ಒಂದು ಸಣ್ಣದಾಗಿ ಅವ್ರಿಗೆ ಸನ್ಮಾನ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದಾರೆ.
ಬೆಳಗ್ಗೆ ಕರೆದಿರ್ತೀವಿ. ಸ್ವಲ್ಪ ಹಾಕಿ ಸ್ಯಾಂಪಲ್, ಹಾಕಿ ಸ್ಯಾಂಪಲ್ ಹಂಗೆ ಇದು ಹಾಕಿ ಸ್ಯಾಂಪಲ್ ಹಾಕಿ.
ಸರಿಯಾಗಿ ನೋಡ್ರಿ, ಮಾಸ್ಕ್ ಯಾಕೆ ನೋಡೋದು, ಯಾಕೆ ಹೇಳ್ಕೊಡ್ರಿ. ಇಲ್ಲ, ಈ
ಅನ್ನ.
ಎಲ್ಲಿ?